ಆದಿ ಪರ್ವ ತೃತೀಯಾಶ್ವಾಸ ಸಾರಾಂಶ. ಸರ್ಪಯಾಗದ ಅಂತ್ಯ. ಜನಮೇಜಯನ ಪ್ರಶ್ನೆ. ಸರ್ಪಯಾಗ ಅರ್ಧದಲ್ಲೇ ನಿಂತ ನಂತರ ರಾಜ ಜನಮೇಜಯನು ಯಾಗದಲ್ಲಿ ಪಾಲ್ಗೊಂಡ ಋತ್ವಿಜ್ಗಳಿಗೆ ದಕ್ಷಿಣೆಯನ್ನು ಕೊಟ್ಟನು. ನಂತರ ವ್ಯಾಸ ಮಹರ್ಷಿಯನ್ನು ನೋಡಿ ಒಂದು ಪ್ರಶ್ನೆಯನ್ನು ಕೇಳನು. ನಿಮ್ಮಂತಹ ಮಹರ್ಷಿಗಳು ಹಂಚಿದ ರಾಜ್ಯವನ್ನು ಸರಿಯಾಗಿ ಪಾಲಿಸಬಹುದಾಗಿದ್ದರೂ ಕೂರು ಮತ್ತು ಪಾಂಡವರು ಯಾಕೆ ಯುದ್ಧ ಮಾಡಿದರು? ವ್ಯಾಸರು ಉತ್ತರಿಸಲು ವೈಶಂಪಾಯನನನ್ನು ಕರೆದು ಭಾರತ ಕಥೆಯನ್ನು ಸಂಪೂರ್ಣವಾಗಿ ವಿವರಿಸು ಎಂದು ಆದೇಶಿಸಿದರು. ಜನಮೇಜಯನು ತನ್ನ ಮಂತ್ರಿವರ್ಗದೊಂದಿಗೆ ವೈಶಂಪಾಯನನ ಎದುರು ಕೂತು ಕಥೆಯನ್ನು ಕೇಳ್ತೊಡಗಿದನು. ಉಪರಿಚರ ವಸು ಕಥೆ. ಚೇದಿ ದೇಶದ ರಾಜ ವಸು ಒಂದು ದಿನ ಬೇಟೆಗೆ ಹೋಗಿ ಅಲ್ಲಿ ತಪಸ್ಸು ಮಾಡುತ್ತಿದ್ದ ಮುನಿಗಳನ್ನು ಕಂಡನು. ಅವರನ್ನು ನೋಡಿ ತಾನೂ ತಪಸ್ಸು ಪ್ರಾರಂಭಿಸಿದನು. ಅಷ್ಟರಲ್ಲಿ ಇಂದ್ರನು ಪ್ರತ್ಯಕ್ಷನಾಗಿ ಹೇಳಿದನು, ರಾಜನಾಗಿರುವ ನೀನು ತಪಸ್ಸು ಏಕೆ ಮಾಡುತ್ತಿದ್ದೀರಿ? ನನ್ನ ಸ್ನೇಹವನ್ನು ಸ್ವೀಕರಿಸು, ನಾನು ನಿನಗೆ ದಿವ್ಯಶಕ್ತಿಗಳನ್ನು ಕೊಡುತ್ತೇನೆ. ಇಂದ್ರನು ಅವನಿಗೆ ಯಾವಾಯುಧಕ್ಕೂ ಮಣಿಯದ ಪುಷ್ಪಮಾಲೆ, ದುಷ್ಟರನ್ನು ಶಿಕ್ಷಿಸುವ, ಶಿಷ್ಟರನ್ನು ರಕ್ಷಿಸುವ ದಿವ್ಯ ವಿಮಾನ ವೇಣು ಇಷ್ಟಿ ಕೊಟ್ಟು ಹೋದನು. ಈ ವಿಮಾನದಲ್ಲಿ ಇಂದ್ರಲೋಕಕ್ಕೆ ಆಗಾಗ ಹೋಗುತ್ತಿದ್ದ ಕಾರಣ ವಸುವಿಗೆ ಉಪರಿಚರ ವಸು ಎಂಬ ಹೆಸರಾಯಿತು. ಅವನು ಪ್ರತಿ ವರ್ಷ ಇಂದ್ರೋತ್ಸವಗಳನ್ನು ನಡೆಸುತ್ತಿದ್ದ. ಕೋಲಾಹಲ ಮುನಿ ಶುಕ್ತಿಮತಿ ನದಿ. ಕೋಲಾಹಲ ಎಂಬ ಪರ್ವತಮುನಿ ಶುಕ್ತಿಮತಿ ನದಿಯ ಸೌಂದರ್ಯ ನೋಡಿ ಮೋಹಿತನಾಗಿ ನದಿಯ ಹರಿವಿಗೆ ಅಡ್ಡಬಿದ್ದನು. ವಸು ಅದನ್ನು ನೋಡಿ ಪರ್ವತವನ್ನು ಸರಿಸಿ ನದಿಯ ಹರಿವು ಉಳಿಸಿದನು. ಶುಕ್ತಿಮತಿಯ ಪುತ್ರಿ ಗಿರಿಕಾಯನ್ನು ವಸುವಿಗೆ ನೀಡಲಾಯಿತು. ವಸು ಮತ್ತು ಗಿರಿಕಾ ಅವರ ಮಗ ವಸ ದನು ಸೇನಾಪತಿಯಾಗಿ ನೇಮಕನಾದನು. ವಸುವಿನ ಬೀಯ ಮಿನು ರೂಪದಲ್ಲಿನ ಜನನ. ಒಂದು ದಿನ ಬೇಟೆಗೆ ಹೋದ ವಸುವಿಗೆ ತನ್ನ ಹೆಂಡತಿ ನೆನಪಾಗಿ ಬೀಯಪಾತವಾಯಿತು. ಅದನ್ನು ಒಂದು ಪರ್ಣದೋಣಿಯಲ್ಲಿ ಹಾಕಿ ಒಂದು ಗರುಡಕ್ಕೆ ಗಿರಿಕೆಗೆ ಕೊಯ್ಯಲು ನೀಡಿದನು. ಆದರೆ ಮಧ್ಯದಾರಿಯಲ್ಲಿ ಎರಡು ಗರುಡಗಳು ಜಗಳ ಮಾಡಿಕೊಂಡು ಆ ದೋಣಿ ಯಮುನೆಯಲ್ಲಿ ಬಿದ್ದಿತು. ಅದೇ ವೇಳೆಗೆ ಬ್ರಹ್ಮಶಾಪದಿಂದ ಅದ್ರಿಕಾ ಎಂಬ ಅಪ್ಸರೆ ಮಿನು ರೂಪದಲ್ಲಿದ್ದು ಆ ದಿವ್ಯ ಬೀಯವನ್ನು ಹೊತ್ತುತ್ತಾ ಗರ್ಭವತಿಯಾದಳು. ಮಿನು ಜಾಲರಿಗೆ ಸಿಕ್ಕಾಗ ಅದರೊಳಗೆ ಒಂದು ಹೆಣ್ಣು ಶಿಶು, ಒಂದು ಗಂಡು ಶಿಶು ಸಿಕ್ಕವು. ಗಂಡು ಮಗುವು ಮುಂದೆ ಮತ್ಸ್ಯ ದೇಶದ ರಾಜನಾಗಿ ಬೆಳೆದನು. ಹೆಣ್ಣು ಮಗು ಮತ್ಸ್ಯಗಂಧಿ ಸತ್ಯವತಿ ದೋಣಿ ಓಡಿಸುತ್ತಾ ಬೆಳೆದಳು. ವ್ಯಾಸ ಮಹರ್ಷಿಯ ಜನನ. ಒಂದು ದಿನ ಪರಾಶರ ಮಹರ್ಷಿ ದೋಣಿಯಲ್ಲಿ ಪ್ರಯಾಣಿಸುತ್ತಿದ್ದಾಗ ಸತ್ಯವತಿಯನ್ನು ಕಂಡು ಅವಳ ಮೇಲೆ ಮೋಹಗೊಂಡರು. ಅವರ ಸಂಯೋಗದಿಂದ ಕೃಷ್ಣ ದ್ವೈಪಾಯನ ವ್ಯಾಸರು ಜನಿಸಿದರು. ವ್ಯಾಸರು ಹುಟ್ಟುತ್ತಲೇ ತಾಯಿಗೆ ನಮಸ್ಕರಿಸಿ, ಅಮ್ಮ, ನನ್ನನ್ನು ನೆನೆಸಿದ ಕ್ಷಣದಲ್ಲಿ ನಾನು ನಿನ್ನ ಮುಂದೆ ಬರುತ್ತೇನೆ ಎಂದು ಹೇಳಿ ತಪಸ್ಸಿಗೆ ತೆರಳಿದರು. ಪಾಂಡವ ಕೌರವರ ದೇವ ದಾನವ ಜನನ. ಜನಮೇಜಯನು ಪ್ರಶ್ನಿಸಿದನು, ದೇವಾಂಶದಿಂದ ಹುಟ್ಟಿದವರಾದರೂ ಯಾಕೆ ಯುದ್ಧ ಮಾಡಿದರು? ವೈಶಂಪಾಯನನು ವಿವರಿಸಿದನು. ಪರಶುರಾಮನ ದಂಡಯಾತ್ರೆ. ಪರಶುರಾಮನು ಕ್ಷತ್ರಿಯರನ್ನು ನಾಶಮಾಡುತ್ತಿದ್ದರಿಂದ ರಾಜವಂಶ ನಾಶವಾಯಿತು. ರಾಜವಂಶ ಮುಂದುವರಿಸಲು ಕ್ಷತ್ರಿಯ ಸ್ತ್ರೀಯರು ಬ್ರಾಹ್ಮಣರ ಅನುಗ್ರಹದಿಂದ ಪುತ್ರರನ್ನು ಪಡೆದರು. ಆ ರಾಜರು ಧರ್ಮಪಾಲನೆ ಮಾಡುವುದರಿಂದ ಭೂಮಿಯಲ್ಲಿ ಜನಸಂಖ್ಯೆ ಹೆಚ್ಚಾಯಿತು. ಭೂದೇವಿಯ ಭಾರ. ಜನಸಂಖ್ಯೆ ಹೆಚ್ಚಿದ್ದು, ಯೋಧರು ಹೆಚ್ಚಿದ್ದು ಭೂಮಿಗೆ ಭಾರವಾಯಿತು.
ಭೂದೇವಿ ತ್ರಿಮೂರ್ತಿಗಳಿಗೆ ಶರಣಾಗಿ, ಭಾರವನ್ನು ಕಡಿಮೆ ಮಾಡಿ ಎಂದು ಪ್ರಾರ್ಥಿಸಿದಳು. ತ್ರಿಮೂರ್ತಿಗಳು ತೀರ್ಮಾನಿಸಿದರು. ದೇವಾಂಶದಿಂದ ಪಾಂಡವರು, ದಾನವಾಂಶದಿಂದ ಕೌರವರು ಹುಟ್ಟಿ ಪರಸ್ಪರ ಯುದ್ಧ ಮಾಡುತ್ತಾರೆ. ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಜನನಾಶನವಾಗುತ್ತದೆ ಮತ್ತು ಭೂಭಾರ ಕಡಿಮೆಯಾಗುತ್ತದೆ. ದೇವ ದಾನವ ವಂಶಾವಳಿ ಸಂಕ್ಷಿಪ್ತವಾಗಿ. ಬ್ರಹ್ಮನ ಮಾನಸ ಪುತ್ರರು ಮರೀಚಿ, ಅಂಗೀರಸ, ಅತ್ರಿ ವಿಭಿನ್ನ ವಂಶಗಳು. ಮರೀಚಿಯ ಮಗ ಕಶ್ಯಪ. ದಿತಿಗೆ ಹಿರಣ್ಯಕಶಿಪು, ಪ್ರಹ್ಲಾದ, ಬಲಿ, ಬಾಣ. ದನುಗೆ ನಲ್ವತ್ತು ದಾನವರು. ಸಿಂಹಿಕೆಗೆ ರಾಹು, ವಿನತಿಗೆ ಗರುಡ, ಕದ್ರುವಿಗೆ ನಾಗರು, ಅಂಗೀರಸಿಗೆ ಬೃಹಸ್ಪತಿ, ಪುಲಸ್ತ್ಯರಿಗೆ ರಾಕ್ಷಸರು, ಕ್ರತುಗೆ ಪಕ್ಷಿಗಳು. ಭೃಗು ವಂಶದಲ್ಲಿ ಶುಕ್ರ, ಚ್ಯವನ್, ಜಮದಗ್ನಿ, ಪರಶುರಾಮ. ದೇವಾಂಶದಿಂದ ಹುಟ್ಟಿದವರು ಕೃಷ್ಣ, ಬಲರಾಮ, ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಕುಂತಿ, ಮದ್ರಿ, ಕರ್ಣ ಮೊದಲಾದವರು. ಪಾಂಡವರ ಜನನ ಧರ್ಮರಾಜ ಯಮನಾಂಶ, ಭೀಮನಿಗೆ ವಾಯುದೇವರಾಂಶ, ಅರ್ಜುನ ಇಂದ್ರಾಂಶ, ನಕುಲ ಸಹದೇವ ಅಶ್ವಿನಿ ದೇವತೆಗಳಾಂಶ, ದ್ರೌಪದಿ ಶ್ರೀದೇವಿಯಾಂಶ, ಧೃಷ್ಟದ್ಯುಮ್ನ ಅಗ್ನಿಯಾಂಶ. ಚಂದ್ರವಂಶ ಚಕ್ರವರ್ತಿಗಳು. ಚಂದ್ರನ ವಂಶದಲ್ಲಿ ಬುಧ, ಪುರುರವ, ನಹುಷ, ಯಯಾತಿ ಕಥೆಯು ಇಲ್ಲಿ ವಿವರಿಸಲಾಗುತ್ತದೆ. ಯಯಾತಿಗೆ ದೇವಯಾನಿ ಮತ್ತು ಶರ್ಮಿಷ್ಠೆಯಿಂದ ಪುತ್ರರು ಹುಟ್ಟಿದರು. ಶುಕ್ರನ ಶಾಪದಿಂದ ಅವನು ವೃದ್ಧನಾಗಿದನು. ಅವನ ಪುತ್ರ ಪೂರು ತನ್ನ ಯೌವನವನ್ನು ತಂದೆಗೆ ಕೊಟ್ಟು ಅವನನ್ನು ರಕ್ಷಿಸಿದನು. ಜನಮೇಜಯನು ಮತ್ತೆ ಕೇಳಿದನು, ಕ್ಷತ್ರಿಯ ಯಯಾತಿ ಬ್ರಾಹ್ಮಣ ಗುರು ಶುಕ್ರನ ಮಗಳನ್ನು ಹೇಗೆ ವಿವಾಹ ಮಾಡಿಕೊಂಡನು? ಇಲ್ಲಿಂದ.